ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನಾನು ನೋಡ್ರಿ ಇವತ್ತು ಇದು ದಪ್ಪನ ರವೆ ಗೋಧಿದು ಇದರಲ್ಲೇ ನಾನು ಒಂದು ಸ್ವೀಟ್ ಮಾಡತ್ತೇನೆ. ಸಜ್ಜಕ ಅಂತಾರಲ್ರಿ ಅದನ್ನು. ಈಗ ಚಳಿಗಾಲ, ಈ ಥರ ಎಲ್ಲ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ನಾನು ಇದಕ್ಕೆ ಹಸಿ ಕೊಬ್ಬರಿನ ಸಣ್ಣಗೆ ಈ ಥರ ಹೆಚ್ಚಿಟ್ಕೊಂಡೇನಿ ರೀ. ಮತ್ತು ಸ್ವಲ್ಪ ಗೋಡಂಬಿ, ಒಂದು ಗ್ಲಾಸ್ ರವೆ ತೊಗೊಂಡೇನಿ ರೀ, ಒಂದು ಗ್ಲಾಸ್ ಬೆಲ್ಲ ಮತ್ತು ತುಪ್ಪ ತೊಗೊಂಡೇನಿ. ಈಗ ತುಪ್ಪದೊಳಗೆ ನಾನು ಇವನ್ನ ಕೊಬ್ಬರಿ ಚೂರು ಕರ್ಕೊಂಡೇನಿ ರೀ. ಕೆಂಪಾಗುವಂಗೆ ಕರ್ಕೋಬೇಕು ಅವನ್ನ. ಆಮ್ಯಾಗ ಇದ್ರೊಳಗನ ಗೋಡಂಬಿನೂ ಸ್ವಲ್ಪ ಕೆಂಪಾಗುವಂಗೆ ಹುರಿದು ತಕ್ಕೋತೇನೆ. ಈಗ ಇವನ್ನೆಲ್ಲ ಹುರಿದು ತಕ್ಕೊಂಡಿಂದ ಇದ್ರೊಳಗನ ನಾನು ರವಾನು ಹಾಕಿ ಹುರ್ಕೊತೇನೆ ರೀ. ಇದು ತುಪ್ಪದೊಳಗನ ರವೆ ಹಾಕಿ ಹುರ್ಕೋತೇನೆ. ಒಂದು ಗ್ಲಾಸ ತೊಗೊಂಡೇನಿ ನೋಡಿರಿ. ಇದು ಒಂದು ಇಬ್ಬರು ಮೂರು ಮಂದಿಗೆ ಆರಾಮಾಗತ್ತೆ. ಈಗ ಇದನ್ನು ನಾನು ಕೆಂಪಾಗುವಂಗೆ ತುಪ್ಪದೊಳಗೆ ಹುರ್ಕೊತೇನೆ. ಈ ಕಡೆ ನಾನು ನೀರನ್ನು ಕಾಯಕ್ಕಿಟ್ಟೇನಿ ರೀ. ಯಾಕಂದ್ರೆ ಇದು ಬಾಳ್ಗೆ ಒಳಗನ ನಾನು ಮಾಡಿಬಿಡ್ತೀನಿ. ನೀರನ್ನು ಕಾಯಕ್ಕಿಟ್ಟೇನಿ ನೋಡಿರಿ, ನೀರನ್ನು ಕಾದಾವು. ಈಗ ಇದು ನಾವು ಒಂದು ಗ್ಲಾಸ್ ತೊಗೊಂಡಿರ್ತೇವಲ್ಲ ರೀ, ಇದಕ್ಕೆ 4 ಗ್ಲಾಸ್ ನೀರು ಹಾಕ್ತೀನಿ ನಾನು, ಅಂದ್ರೆ ಕರೆಕ್ಟ್ ಆಗತ್ತೆ. ಈಗ ನೋಡಿರಿ, 4 ಗ್ಲಾಸ್ ನೀರು ನಾನು ಅಳತೆ ಮಾಡಿ ಹಾಕ್ತೀನಿ. ಇದಕ್ಕೆ ಒಂದು ಗ್ಲಾಸ್ ಬೆಲ್ಲ ಕರೆಕ್ಟ್ ಆಗತ್ತೆ. ಸ್ವೀಟ್ ಜಾಸ್ತಿ ತಿನ್ನಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದು ನಾನು ಒಂದು ಗ್ಲಾಸ್ ತೊಗೊಂಡಿದ್ದಲ್ರಿ, ಕರೆಕ್ಟಾಗಿತ್ತು ನಮಗೆ. ಈಗ ನೋಡಿರಿ, ಇದು ಒಂದು 10 ನಿಮಿಷ ಚಲೋ ಹೊತ್ನಂಗೆ ಕುದ್ದಿಂದ ನಾನು ಬೆಲ್ಲ ಹಾಕ್ಕೊಳಕತ್ತೀನಿ ರೀ. ಬೆಲ್ಲ ಹಾಕೋಕ್ಕಿಂತ ಮೊದ್ಲಕ್ಕ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಕುದಿಸ್ಕೋಬೇಕ್ರಿ ಅದನ್ನು. ಆಮೇಲೆ ಬೆಲ್ಲ ಹಾಕಿಂದ ಒಂದು 5 ನಿಮಿಷ ನಾವು ಅದು ಬೆಲ್ಲ ಹೊಂದ್ಕೊಳ್ಳೋ ಮಟ್ಟ ಅಂದ್ರೆ ಕುದಿಸ್ಕೋಬೇಕಾಗತ್ತೆ. ಈಗ ನೋಡಿರಿ, ಇದ್ರೊಳಗೆ ನಾನು ಸ್ವಲ್ಪ ಶೇಂಗಾ ಬೀಜ ಹಾಕಾಕತ್ತೇನೆ. ಹುರಿದಿಟ್ಟಿದ್ದ ಶೇಂಗಾ ಬೀಜ ರೀ ಇವು, ಇದ್ರೊಳಗೆ ಹಾಕಾಕತ್ತೇನೆ ನಾನು. ಈಗ ಎರಡು ಕೂಡಿ ಒಂದು ಸ್ವಲ್ಪ ಹೊತ್ತು ಕುದೀಲಿ ರೀ. ನೋಡಿರಿ, ಈಗ ಈ ಥರ ಆಗೈತಿ. ಈ ಚಳಿಗಾಲಕ್ಕಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ ಇದು. ಇದ್ರ ಜೊತೆ ಹಾಲು ಹಾಕ್ಕೊಂಡು ತಿನ್ಬೋದು. ಭಾಳ ರುಚಿ ಅಂದ್ರೆ ರುಚಿಯಾಗಿರ್ತೈತಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.